ಬಂಧುಗಳೇ ನಮಸ್ಕಾರ, ಹೇಗಿದ್ದೀರೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಮ್ಮ ದೇಶದಲ್ಲಿ ಸದ್ಯ ಯಾವ ರೀತಿ ಪರಿಸ್ಥಿತಿ ನಿರ್ಮಾಣ ಆಗಬಿಟ್ಟಿದೆ ಅಂದ್ರೆ, ನಮ್ಮ ಶಾಸಕರು ನಮ್ಮ ಸಚಿವರು ಅಂತ ಹೇಳಿ ಹೆಣ್ಣುಮಕ್ಕಳು ಧೈರ್ಯವಾಗಿ ಅವರ ಮುಂದೆ ಕಷ್ಟವನ್ನ ಹೇಳಿಕೊಳ್ಳಲಾರದಂತಹ ಪರಿಸ್ಥಿತಿ, ಶಾಸಕರು ಸಚಿವರು ಒಟ್ಟಾರೆಯಾಗಿ ಜನಪ್ರತಿನಿಧಿಗಳನ್ನ ನಂಬಲಾರದಂತಹ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಹಾಗಂದ ಮಾತ್ರಕ್ಕೆ ಎಲ್ಲಾ ಶಾಸಕರು ಎಲ್ಲಾ ಜನಪ್ರತಿನಿಧಿಗಳು ಹಾಗೆ ಅಂತ ಹೇಳ್ತಿಲ್ಲ. ಆ ಜನಪ್ರತಿನಿಧಿಗಳ ನಡುವೆ ಒಂದಷ್ಟು ನೀಚರು ಒಂದಷ್ಟು ಕ್ರಿಮಿಗಳು ತುಂಬಿಕೊಂಡು ಬಿಟ್ಟಿದ್ದಾರೆ. ಓರ್ವ ಕ್ರಿಮಿಯ ಬಗ್ಗೆ, ಓರ್ವ ನೀಚನ ಬಗ್ಗೆ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಆ ನೀಚನ ಹೆಸರೇ prajwal revanna. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಯಾಗ್ತಿದ್ದಾನೆ ಈ ಕಾಮಕ್ರಿಮಿ, ಕಾಮ ಪಿಶಾಚಿ. ಅಸಹಾಯಕತೆ ಇತ್ತಲ್ಲ ಮಹಿಳೆಯರದ್ದು, ಅದನ್ನ ದುರುಪಯೋಗ ಪಡಿಸಿಕೊಂಡು ತನ್ನ ಕಾಮತೃಷೆಗೆ ಅವ್ರನ್ನ ಬಳಸ್ಕೊಂಡ. ಕಷ್ಟ ಸ್ವಾಮಿ ಸಹಾಯ ಮಾಡಿ ಅಂತ ಮನೆ ಮುಂದೆ ಬಂದ್ರೆ ಅವ್ರ ಪಕ್ಷದ ಕಾರ್ಯಕರ್ತೆಯರೋ, ಪೌರ ಕಾರ್ಮಿಕರೋ, ಅಥವಾ ಯಾವುದೋ ಇಲಾಖೆಯಲ್ಲಿ ಕೆಲಸ ಮಾಡುವಂಥವರೋ, ಅಥವಾ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಂಥವರೋ, ಯಾವ ಹೆಣ್ಣು ಮಕ್ಕಳನ್ನೂ ಈತ ಬಿಟ್ಟಿಲ್ಲ. ಎಲ್ಲರನ್ನೂ ಈತ ನೋಡಿದ್ದು ಕಾಮದೃಷ್ಟಿಯಿಂದ. ಈ ಹಗರಣ ಹೊರಗಡೆ ಬಂದಿಲ್ಲ ಅಂತಾಗಿದ್ರೆ ಈಗ 100-200 ಅಂತಿದ್ದೀವಲ್ಲ, ಆ ಸಂಖ್ಯೆ ಎಲ್ಲಿಗೆ ಹೋಗಿ ತಲುಪ್ತೈತೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಆ ಕಾಮ ಪಿಶಾಚಿಗೆ ಸಂಬಂಧಪಟ್ಟ ಹಾಗೆ ನಾವೆಲ್ಲರೂ ಕೂಡ ಚರ್ಚೆ ಮಾಡ್ತಿದ್ದೀವಿ. ಇದೀಗ ಅದರ ಬೆನ್ನಲ್ಲೇ ಮತ್ತೋರ್ವ ಸಚಿವನಿಗೆ ಸಂಬಂಧಪಟ್ಟಂತ ವಿಡಿಯೋ ರಿಲೀಸ್ ಆಗಿದೆ. ಇದೆಲ್ಲವನ್ನು ನೋಡ್ತಾ ಇದ್ದಾಗ ಈ ಸಮಾಜ ಯಾವ ಕಡೆಗೆ ಹೋಗ್ತಾ ಇದೆ, ಜನಪ್ರತಿನಿಧಿಗಳು ತಲೆಯಲ್ಲಿ ಏನ್ ತುಂಬಿಸ್ಕೊಂಡಿದ್ದಾರೆ ಯಾವುದೂ ಅರ್ಥ ಆಗ್ತಿಲ್ಲ. ಯಾಕಂದ್ರೆ ನಮ್ಮ ಜನಸಂಖ್ಯೆ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ, ಕೋಟಿ ಕೋಟಿ ಜನಸಂಖ್ಯೆ ನಮ್ಮ ದೇಶದ್ದು. ಅಷ್ಟು ಜನಸಂಖ್ಯೆಯಲ್ಲಿ ಕೆಲವೇ ಕೆಲವು ಮಂದಿಗೆ ಈ ಶಾಸಕ, ಸಚಿವ, ಸಂಸದ ಎನ್ನುವಂಥ ಪಟ್ಟ ಒಲಿದಿರುತ್ತೆ. ಅಷ್ಟು ಶ್ರೇಷ್ಠವಾಗಿರುವಂಥ ಹುದ್ದೆ ಅದು. ಆ ಹುದ್ದೆಯನ್ನೇ ಇವರೆಲ್ಲರೂ ಕೂಡ ಮಿಸ್ಯೂಸ್ ಮಾಡ್ಕೊಳ್ತಿದ್ದಾರೆ. ಆ ಹುದ್ದೆಯನ್ನೇ ಹಾಳು ಮಾಡುವಂಥ ಕೆಲಸವನ್ನ ಇವರೆಲ್ಲರೂ ಕೂಡ ಮಾಡ್ತಿದ್ದಾರೆ. ಕೈಗೆ ಅಧಿಕಾರ ಸಿಕ್ತು, ಹಣ ಬಂತು ಅಂತಂದ್ರೆ ಅದನ್ನು ಹೇಗೆ ಬೇಕಾದರೂ ದುರುಪಯೋಗ ಪಡಿಸ್ಕೊಳ್ಬಹುದು ಎನ್ನುವಂಥ ಮನಸ್ಥಿತಿ. ನಾವು ಶಾಸಕರಾಗ್ಬಿಟ್ರೆ, ಸಚಿವರಾಗ್ಬಿಟ್ರೆ, ಸಂಸದರಾಗ್ಬಿಟ್ರೆ ಹೆಣ್ಣು ಮಕ್ಕಳನ್ನ ಭೋಗದ ವಸ್ತುವ ರೀತಿಯಲ್ಲಿ ಹೇಗೆ ಬೇಕಾದರೂ ಬಳಸ್ಕೊಳ್ಳಬಹುದು ಎನ್ನುವಂಥ ಮನಸ್ಥಿತಿಗೆ ಅವರೆಲ್ಲರೂ ಕೂಡ ಬಂದ ಹಾಗೆ ಕಾಣಿಸ್ತಾ ಇದೆ. ಈ ಪ್ರಭಾವಿ ಸಚಿವನ ವಿಚಾರಕ್ಕೆ ಬರ್ತೇನೆ. prajwal revanna ವಿಚಾರ ನಿಮ್ಮೆಲ್ಲರಿಗೂ ಕೂಡ ಗೊತ್ತಾ ಇದೆ. ಅದರ ಬೆನ್ನಲ್ಲೇ ಇದೀಗ ದೇಶಾದ್ಯಂತ ಸದ್ದು ಮಾಡ್ತಿರುವಂತಹ ಪ್ರಕರಣ ಇದು. ಈ ಪ್ರಕರಣದಿಂದಾಗಿ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಇಲ್ಲಿವರೆಗೆ prajwal revanna ಪ್ರಕರಣ ಕಾಂಗ್ರೆಸ್ಗೆ ಒಂದು ರೀತಿಯಲ್ಲಿ ಬ್ರಹ್ಮಾಸ್ತ್ರ ಆಗಿತ್ತು, ಅದು ರಾಜಕೀಯ ರೂಪವನ್ನು ಕೂಡ ಪಡೆದುಕೊಂಡಿತ್ತು. ಇದೀಗ ಈ ಪ್ರಭಾವಿ ಸಚಿವನ ಹಗರಣದಿಂದಾಗಿ ಬಿಜೆಪಿಗೊಂದು ಬ್ರಹ್ಮಾಸ್ತ್ರ ಸಿಕ್ಕಂತಾಗಿದೆ. ಇದು ಕೂಡ ರಾಜಕೀಯ ರೂಪವನ್ನು ಪಡೆದುಕೊಂಡಿದೆ. ಇದೇನು ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗತ್ತೆ, ದೇಶದಲ್ಲಿ ಇಂಥದ್ದು ಏನೇನು ಆಗ್ತಿದೆ ಅಂತ. ಈ ಸಚಿವನ ಹೆಸರು balkar Singh ಅಂತ ಹೇಳಿ, ಪಂಜಾಬ್ನ ಕರ್ತಾರ್ಪುರ ಸಾಹಿಬ್ ವಿಧಾನಸಭಾ ಕ್ಷೇತ್ರದ ಆಮ್ ಆದ್ಮಿಯ ಶಾಸಕ, ಹಾಗೆ ಸ್ಥಳೀಯ ಸಂಸ್ಥೆಗಳ ಖಾತೆಯ ಸಚಿವ ಕೂಡ ಹೌದು. ಅತ್ಯಂತ ಪ್ರಭಾವಿ ಸಚಿವನಾಗಿಯೂ ಕೂಡ ಬೆಳೆದು ನಿಂತಿದ್ದ ಈ balkar Singh ಎನ್ನುವಂತಹ ವ್ಯಕ್ತಿ. ಈ ಬಲ್ಕಾರ್ ಸಿಂಗ್ಗೆ ಸಂಬಂಧಪಟ್ಟಂತ ವಿಡಿಯೋವನ್ನ ಇತ್ತೀಚೆಗೆ ಬಿಜೆಪಿಯ ನಾಯಕ ಆಗಿರುವಂತಹ ತಜಿಂದರ್ ಬಗ್ಗಾ ರಿಲೀಸ್ ಮಾಡ್ತಾರೆ. ಒಂದಷ್ಟು ಫೋಟೋ, ಒಂದಷ್ಟು ವಿಡಿಯೋವನ್ನ ರಿಲೀಸ್ ಮಾಡ್ತಾರೆ. ಅದಾದ ಬಳಿಕ ಒಂದು ಹೇಳಿಕೆಯನ್ನು ಕೂಡ ಕೊಡ್ತಾರೆ. ಇನ್ನಷ್ಟು ಅಸಹ್ಯವಾದಂಥ, ನೋಡೋದಿಕ್ಕೆ ಸಾಧ್ಯ ಆಗದಂತಹ ವಿಡಿಯೋ ಇದೆ, ಈ ಕಾರಣಕ್ಕಾಗಿ ನಾವು ರಿಲೀಸ್ ಮಾಡ್ತಾ ಇಲ್ಲ. ಆದರೆ ಆತನ ಮುಖವಾಡವನ್ನ ಬಯಲು ಮಾಡಬೇಕು ಎನ್ನುವ ಕಾರಣಕ್ಕಾಗಿ ಕೆಲವೊಂದು ತುಣುಕನ್ನ ನಾವು ಸಮಾಜದ ಮುಂದೆ ಇಡ್ತಿದ್ದೇವೆ ಅಂತ ಒಂದಷ್ಟು ತುಣುಕನ್ನ ಇಟ್ಟಿದ್ದಾರೆ. ಈತನ ಕಥೆ ಏನಪ್ಪಾ ಅಂದ್ರೆ, ಈತ ಅತ್ಯಂತ ಪ್ರಭಾವಿ ಸಚಿವನಾಗಿ ಬೆಳೆದು ನಿಂತಿದ್ದಾನೆ. ಹೀಗಾಗಿ 21 ವರ್ಷದ ಅಸಹಾಯಕ ಹೆಣ್ಣು ಮಗಳು ಕಷ್ಟ ಅಂತ ಈತನ ಬಳಿಗೆ ಬರ್ತಾಳೆ. ನನಗೊಂದು ಕೆಲಸ ಬೇಕು, ಮನೆಯಲ್ಲಿ ತೀರಾ ಬಡತನ ಇದೆ, ಕೆಲಸ ಇಲ್ಲ ಅಂತಾದ್ರೆ ನಾವು ಜೀವನ ಸಾಗಿಸೋದು ಬಹಳ ಕಷ್ಟ, ಇಡೀ ಕುಟುಂಬ ನನ್ನ ಮೇಲೆ ನಿಂತಿದೆ. ಅಂದ್ರೆ ನಾನೇನಾದರೂ ಜಾಬ್ ತಗೊಂಡು ನಾನು ದುಡಿಮೆ ಮಾಡಿದ್ರೆ ಮಾತ್ರ ಇಡೀ ಕುಟುಂಬವನ್ನು ಸಲಹೋದಿಕ್ಕೆ ಸಾಧ್ಯ, ಅಷ್ಟರ ಮಟ್ಟಿಗೆ ನಾನು ಕಷ್ಟದಲ್ಲಿದ್ದೇನೆ. ನೀವು ಸಚಿವರಾಗಿರುವಂಥ ಕಾರಣಕ್ಕಾಗಿ ನಿಮಗೆ ಚೆನ್ನಾಗಿ ಕಾಂಟ್ಯಾಕ್ಟ್ಸ್ ಇರುತ್ತೆ, ನಿಮ್ಗೆ ಒಳ್ಳೆ ಇನ್ಫ್ಲೂಯೆನ್ಸ್ ಇರುತ್ತೆ, ಈ ಕಾರಣಕ್ಕಾಗಿ ನಿಮ್ಮ ಬಳಿ ಬರ್ತಿದ್ದೀನಿ ಅಂತ ಕಷ್ಟವನ್ನು ಹೇಳ್ಕೊಂಡು ಆ ಹೆಣ್ಣು ಮಗಳು ಬರ್ತಾಳೆ. ಆ ಹೆಣ್ಣು ಮಗಳು ಬಂದಂಥ ಸಂದರ್ಭದಲ್ಲಿ ಈತ ಏನು ಮಾಡ್ತಾನೆ, ಆಕೆಯ ಬಡತನ ಈತನ ಕಣ್ಣಿಗೆ ಬಿದ್ದಿಲ್ಲ, ಆಕೆಯ ಕಷ್ಟ ಅದ್ಯಾವುದು ಕೂಡ ಈತನ ತಲೆಗೆ ಬಂದಿಲ್ಲ, ಅಥವಾ ಆಕೆಗೊಂದು ಜಾಬ್ ಕೊಡಿಸ್ಬೇಕು ಎನ್ನುವಂಥ ಯೋಚನೆಯೂ ಕೂಡ ಬಂದಿಲ್ಲ. ತಕ್ಷಣಕ್ಕೆ ಈತನ ತಲೆಗೆ ಬಂದಿದ್ದು, ಆಕೆಯನ್ನ ಹೇಗೆ ನಾನು ಮಿಸ್ಯೂಸ್ ಮಾಡ್ಕೊಳ್ಬಹುದು, ನನ್ನ ಅಧಿಕಾರವನ್ನ ಹೇಗೆ ನಾನು ಬಳಸ್ಕೊಳ್ಬಹುದು ಅಂತ ಹೇಳಿ ಆತನ ತಲೆಗೆ ಬಂದಿದ್ದು ತಕ್ಷಣಕ್ಕೆ ಕಾಮ. ಆ ಹೆಣ್ಣು ಮಗಳನ್ನ ಹೇಗೆ ಬೇಕಾದರೂ ಬಳಸ್ಕೊಳ್ಬಹುದು ಅಂತ. ತಕ್ಷಣಕ್ಕೆ ಆ ಸಚಿವ ಏನು ಮಾಡ್ತಾನೆ, ಆಕೆಯ ಫೋನ್ ನಂಬರನ್ನ ಪಡೆದುಕೊಳ್ತಾನೆ. ಅದಾದ ಬಳಿಕ ಆಕೆಗೆ ಪದೇ ಪದೇ ಫೋನ್ ಮಾಡ್ತಾ ಇದ್ದಂತೆ. ಫೋನ್ ಮಾಡಿ ಬೇರೆ ಬೇರೆ ರೀತಿಯಲ್ಲಿ ಪ್ರಚೋದಿಸುವಂತ ಕೆಲಸವನ್ನ ಈತ ಮಾಡ್ತಾ ಇದ್ದ. ಒಂದಿನ ವಿಡಿಯೋ ಕಾಲ್ ಮಾಡ್ತಾನೆ. ವಿಡಿಯೋ ಕಾಲ್ ಮಾಡಿದಾಗ ಆ ಯುವತಿಗೆ ಅನುಮಾನ ಬರುತ್ತೆ. ಯಾವುದಕ್ಕೂ ಇರ್ಲಿ ಅಂತ ಹೇಳಿ ಆಕೆ ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾಳೆ. ಏನಾದರೂ ಎಡವಟ್ಟಾಗಬಹುದು, ವಿಡಿಯೋ ಕಾಲ್ ಮಾಡ್ತಿದ್ದಾನೆ ಅಂದರೆ ಏನೋ ಇರಬಹುದು ಎನ್ನುವ ಕಾರಣಕ್ಕಾಗಿ ಸ್ಕ್ರೀನ್ ರೆಕಾರ್ಡಿಂಗ್ ಮಾಡ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾಳೆ. ಜೊತೆಗೆ ಆಕೆ ತೀರಾ ಅಸಹಾಯಕತೆ ಅಥವಾ ಬಡತನದ ಪರಿಸ್ಥಿತಿ, ಜಾಬ್ ಬೇಕೇ ಬೇಕು ಎನ್ನುವಂಥ ಪರಿಸ್ಥಿತಿ, ಜೊತೆಗೆ ಮಿನಿಸ್ಟರ್ ಕಾಲ್ ಮಾಡಿದಾಗ ರಿಸೀವ್ ಮಾಡದೇ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ಕಾರಣಕ್ಕಾಗಿ ಆಕೆ ರಿಸೀವ್ ಮಾಡ್ತಾಳೆ. ರಿಸೀವ್ ಮಾಡ್ತಾ ಇದ್ದ ಹಾಗೆ ಈತ ಏನು ಮಾಡ್ತಾನೆ ಅಂದರೆ, ನಿರಂತರವಾಗಿ ಆಕೆಯನ್ನು ಪ್ರಚೋದಿಸುವಂಥ ಕೆಲಸವನ್ನ ಮಾಡ್ತಾನೆ. ಜೊತೆಗೆ ಒತ್ತಾಯಪೂರ್ವಕವಾಗಿ ಆಕೆಯು ಬೆತ್ತಲಾಗುವಂತೆ ಮಾಡ್ತಾನೆ. ಅದಾದ ಬಳಿಕ ಈತನೂ ಕೂಡ ಬೆತ್ತಲಾಗ್ತಾನೆ. ಬೆತ್ತಲಾಗೋದಷ್ಟೇ ಮಾತ್ರ ಅಲ್ಲ, ಆ ಹೆಣ್ಣು ಮಗಳ ಎದುರುಗಡೆ ಈತ ಹಸ್ತಮೈಥುನವನ್ನ ಮಾಡ್ಕೊಳ್ತಾನೆ. ಅಷ್ಟು ಮಾತ್ರ ಅಲ್ಲ, ಅದಾದ ನಂತರ ಆ ಹೆಣ್ಣು ಮಗಳಿಗೆ ಹೇಳ್ತಾನೆ, ನೀ ನನಗೆ ಎಲ್ಲಾ ರೀತಿಯಲ್ಲೂ ಕೂಡ ಸಹಕರಿಸಬೇಕು, ನನ್ನ ಜೊತೆಗೆ ನೀನು ಈ ರೀತಿ ಸಹಕರಿಸಬೇಕು, ಸಹಕರಿಸಿದ್ರೆ ಮಾತ್ರ ನಿನಗೆ ಕೆಲಸವನ್ನ ಕೊಡಿಸ್ತೀನಿ ಎನ್ನುವಂಥ ವಿಚಾರವನ್ನ ಆತ ಹೇಳ್ತಾನೆ. ಈಗ ಎಲ್ರಿಗೂ ಕೂಡ ಕಾಡ್ತಿರುವಂತಹ ಪ್ರಶ್ನೆ ಅಂದ್ರೆ, 21 ವರ್ಷದ ಹೆಣ್ಣು ಮಗಳಿಗೆ ಕೆಲಸ ಕೇಳ್ಕೊಂಡು ಹೋದ ತಕ್ಷಣವೇ ಆಕೆಯ ಫೋನ್ ನಂಬರ್ ತಗೊಂಡು ವಿಡಿಯೋ ಕಾಲ್ ಮಾಡಿ ಆಕೆ ಎದುರುಗಡೆ ಬೆತ್ತಲಾಗಿ ಹೇಗೆ ಹೇಗೆ ಅಸಭ್ಯವಾಗಿ ವರ್ತಿಸೋಕೆ ಸಾಧ್ಯವೋ ಹಾಗೆ ಅಸಭ್ಯವಾಗಿ ವರ್ತಿಸಿದ್ದಾನೆ. ಈ ಪ್ರಕರಣ ಇದೀಗ ಬಯಲಿಗೆ ಬಂದಿದೆ. ಆ ಹೆಣ್ಮಗಳಿಗೆ ಸ್ವಲ್ಪ ಧೈರ್ಯ ಇತ್ತು, ದಿಟ್ಟತನ ಇತ್ತು. ಈತನ ಮುಖವಾಡವನ್ನು ಬಯಲು ಮಾಡಬೇಕು ಎನ್ನುವ ಕಾರಣಕ್ಕಾಗಿ ಆ ವಿಡಿಯೋವನ್ನು ಎಲ್ಲಿಗೆ ತಲುಪಿಸಬೇಕು ಅಲ್ಲಿ ತಲುಪಿಸುವಂತ ಕೆಲಸವನ್ನ ಆ ಹೆಣ್ಣುಮಗಳು ಮಾಡಿದ್ದಾಳೆ. ನನ್ನ ಮರ್ಯಾದೆ ಹೋದ್ರೂ ಅಡ್ಡಿಲ್ಲ, ನನಗೆ ಸಮಸ್ಯೆ ಆದ್ರೂ ಅಡ್ಡಿಲ್ಲ, ಆದರೆ ಇಂಥವರ ಮುಖವಾಡವನ್ನು ಕಳಚಬೇಕು ಎನ್ನುವ ಕಾರಣಕ್ಕಾಗಿ ಹೆಣ್ಣುಮಕ್ಕಳು ತನ್ನ ಧೈರ್ಯವನ್ನ ಪ್ರದರ್ಶನ ಮಾಡಿದ್ದಾಳೆ ಆ ಹೆಣ್ಣು ಮಗಳು.
ಹೀಗೆ ಅದು ಎಷ್ಟು ಜನ ಹೆಣ್ಮಕ್ಳಿಗೆ ಈ balkar Singh ಎನ್ನುವಂಥ ಕ್ರಿಮಿ ಮಾಡಿರಬೇಡ ಅಂತೇಳಿ, ಅಂದ್ರೆ ಈ ರೀತಿಯಾಗಿ ವರ್ತಿಸಿರ್ಬೇಡ ಅಂತ, ಅಥವಾ ಎಷ್ಟು ಜನ ಹೆಣ್ಮಕ್ಳನ್ನ ತನಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಂಡಿರ್ಬೇಡ ಅಂತ, ಅದು ಈಗ ಎಲ್ಲರಲ್ಲೂ ಕೂಡ ಇರುವಂತಹ ಪ್ರಶ್ನೆ. ಒಟ್ಟಾರೆಯಾಗಿ ವಿಡಿಯೋ ರಿಲೀಸ್ ಆಗಿದೆ. ಇದು ಬಹಳ ದೊಡ್ಡ ಮಟ್ಟಿಗೆ ಇದೀಗ ಸದ್ದು ಮಾಡ್ತಾ ಇದೆ. ಈತನ ಮುಖವಾಡ ಅಂತೂ ಇಂತೂ ಕಳಚಿ ಬಿದ್ದಿದೆ. ಈಗ ಇರುವಂತಹ ಪ್ರಶ್ನೆ ಅಂದ್ರೆ ಇದು ರಾಜಕೀಯ ರೂಪವನ್ನು ಪಡೆದುಕೊಂಡಿದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಆಮ್ ಆದ್ಮಿ ದೇಶದ ಜನರಿಗೆ ಬಹಳ ದೊಡ್ಡ ಮಟ್ಟಿಗೆ ಭರವಸೆಯನ್ನು ಕೊಟ್ಟು ದೆಹಲಿ ಹಾಗೆ ಪಂಜಾಬ್ನಲ್ಲಿ ಅಧಿಕಾರಕ್ಕೆ ಏರಿದೆ. ದೆಹಲಿಯಲ್ಲಿ ಆಗ್ತಿರುವ ಬೆಳವಣಿಗೆಯನ್ನು ಗಮನಿಸಿದ್ದೀರಿ. ಮದ್ಯ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಅರವಿಂದ್ ಕೇಜ್ರಿವಾಲ್ ಜೈಲು ಸೇರಿ ತಾತ್ಕಾಲಿಕ ಜಾಮೀನಿನ ಮೇಲೆ ಹೊರಗಡೆ ಬಂದಿದ್ದಾರೆ. ಒಂದಷ್ಟು ಸಚಿವರು ಕೂಡ ಜೈಲಲ್ಲಿ ಇದ್ದಾರೆ. ಇತ್ತೀಚೆಗೆ ಆಮ್ ಆದ್ಮಿಯ ರಾಜ್ಯಸಭಾ ಮೆಂಬರ್ ಆಗಿರುವಂತಹ ಸ್ವಾತಿ ಮಲಿವಾಲ್ ವಿಚಾರ ಬಹಳ ದೊಡ್ಡ ಮಟ್ಟಿಗೆ ಚರ್ಚೆ ಆಗ್ತಾ ಇದೆ. ಅದರ ಬೆನ್ನಲ್ಲೇ ಇದೀಗ ಆಮ್ ಆದ್ಮಿಯ ಪಂಜಾಬ್ನ ಪ್ರಭಾವಿ ಸಚಿವ balkar Singh ಈ ವಿಡಿಯೋ ಇದೀಗ ಹೊರಗಡೆ ಬಂದಿದೆ. ಅರವಿಂದ್ ಕೇಜ್ರಿವಾಲ್ಗೆ ಇನ್ನಷ್ಟು ಸಂಕಷ್ಟ ಎದುರಾದಂತಾಗಿದೆ. ಇದೀಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪಂಜಾಬ್ನಲ್ಲಿ ಮೈತ್ರಿ ಇಲ್ಲದಂತ ಕಾರಣಕ್ಕಾಗಿ ಕಾಂಗ್ರೆಸ್ ನಾಯಕರು ಕೂಡ ಮುಗಿಬಿದ್ದಿದ್ದಾರೆ, ಅಕಾಲಿ ದಳದ ನಾಯಕರು ಕೂಡ ಮುಗಿಬಿದ್ದಿದ್ದಾರೆ, ಬಿಜೆಪಿ ನಾಯಕರು ಕೂಡ ಹಿಗ್ಗಾಮುಗ್ಗ ಸಚಿವನನ್ನ ತರಾಟೆಗೆ ತೆಗೆದುಕೊಳ್ತಿದ್ದಾರೆ. ತಕ್ಷಣವೇ ಸಚಿವರಿಂದ ರಾಜೀನಾಮೆ ಪಡಿಬೇಕು, ಪಕ್ಷದಿಂದ ವಜಾಗೊಳಿಸಬೇಕು ಎನ್ನುವಂತ ಆಗ್ರಹ ಜಾಸ್ತಿ ಆಗ್ತಾ ಇದೆ. ಇದರ ನಡುವೆ ಇದೀಗ ಬಿಜೆಪಿಗೊಂದು ಅಸ್ತ್ರ ಸಿಕ್ಕಂತಾಗಿದೆ ಈ ದೇಶದಲ್ಲಿ. ಯಾಕಂದ್ರೆ prajwal revanna ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಜೆಡಿಎಸ್ ಜೊತೆಗೆ ಬಿಜೆಪಿ ಮೈತ್ರಿ ಮಾಡಿಕೊಂಡಿದೆ ಎನ್ನುವ ಕಾರಣಕ್ಕಾಗಿ ನರೇಂದ್ರ ಮೋದಿ ಅವರನ್ನು ಕೂಡ ಈ ಪ್ರಕರಣದಲ್ಲಿ ಪ್ರಶ್ನೆ ಮಾಡಲಾಯಿತು. ಇದೀಗ ಈ ಪ್ರಕರಣದಲ್ಲಿ ಏನಾಗಿದೆ ಅಂದ್ರೆ INDIA ಒಕ್ಕೂಟದಲ್ಲಿ ಆಮ್ ಆದ್ಮಿಯೂ ಕೂಡ ಇದೆ. ಹೀಗಾಗಿ ಆಮ್ ಆದ್ಮಿಯ ಸಚಿವನೊಬ್ಬನ ಈ ಕರ್ಮಕಾಂಡಕ್ಕೆ ಕಾಂಗ್ರೆಸ್ ಕೂಡ ಜವಾಬ್ದಾರಿ ಅಂತ ಬಿಜೆಪಿ ನಾಯಕರು ಇದೀಗ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಳ್ತಿದ್ದಾರೆ. ನರೇಂದ್ರ ಮೋದಿ ಮಾತಾಡಬೇಕು ಅಂದಿದ್ರಲ್ಲ, ಇದೀಗ ಕಾಂಗ್ರೆಸ್ ನಾಯಕರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಬೇಕು. ದೆಹಲಿಯಲ್ಲಿ ರಾಹುಲ್ ಗಾಂಧಿ ಹೇಳ್ತಾ ಇದ್ರು, ನನ್ನ ಓಟನ್ನ ನಾನು ಆಮ್ ಆದ್ಮಿಯ ಅಭ್ಯರ್ಥಿಗೆ ಹಾಕ್ತೀನಿ, ಅರವಿಂದ್ ಕೇಜ್ರಿವಾಲ್ ಓಟನ್ನ ಕಾಂಗ್ರೆಸ್ನ ಅಭ್ಯರ್ಥಿಗೆ ಹಾಕ್ತಾರೆ ಎನ್ನುವ ರೀತಿಯಲ್ಲಿ ಹೇಳ್ತಾ ಇದ್ರೆ, ಅಷ್ಟರ ಮಟ್ಟಿಗೆ ನಿಮ್ಮ ನಡುವೆ ಕಾಸ ದೋಸ್ತಿದೆ. ಇದೀಗ ಆಮ್ ಆದ್ಮಿಯ ಸಚಿವರೊಬ್ಬರು ಮಾಡಿರುವಂತಹ ಈ ಕೃತ್ಯಕ್ಕೆ ಕಾಂಗ್ರೆಸ್ ಕೂಡ ಜವಾಬ್ದಾರಿ ಆಗುತ್ತೆ ಎನ್ನುವ ರೀತಿಯಲ್ಲಿ ಬಿಜೆಪಿ ನಾಯಕರು ತರಾಟೆಗೆ ತೆಗೆದುಕೊಳ್ತಿದ್ದಾರೆ. ಒಟ್ಟಾರೆಯಾಗಿ ಇದು ರಾಜಕೀಯ ರೂಪವನ್ನು ಪಡೆದುಕೊಂಡಿದೆ. ಈಗ ಅರವಿಂದ್ ಕೇಜ್ರಿವಾಲ್ ಯಾವ ನಿಲುವನ್ನ ತಾಳ್ತಾರೆ ಅನ್ನೋದು ಎಲ್ಲರಲ್ಲೂ ಕೂಡ ಇರುವಂತಹ ಪ್ರಶ್ನೆ. ಮದ್ಯ ಹಗರಣದಲ್ಲಾದ್ರೆ ಅರವಿಂದ್ ಕೇಜ್ರಿವಾಲ್ ಅದನ್ನ ಬೇರೆ ಬೇರೆ ರೀತಿಯಲ್ಲಿ ಜನರ ಮುಂದೆ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು, ನಾವೆಲ್ಲರೂ ಕೂಡ ಗಮನಿಸಿದ್ವಿ. ನನ್ನ ಟಾರ್ಗೆಟ್ ಮಾಡಲಾಯಿತು, ಇದಕ್ಕೂ ನನಗೂ ಸಂಬಂಧ ಇಲ್ಲ ಅಂತ. ಸ್ವಾತಿ ಮಲ್ಯಾಲ್ ವಿಚಾರದಲ್ಲೂ ಕೂಡ ಹಾಗೆ ಆಯಿತು. ಇದೀಗ ಈ balkar Singh ವಿಚಾರದಲ್ಲಿ ಕಣ್ಣಿಗೆ ಕಾಣುವಂತಹ ಸಾಕ್ಷಿ ಇದೆ, ಕಣ್ಣಿಗೆ ಕಾಣುವಂತಹ ವಿಡಿಯೋ ಇದೆ. ಅರವಿಂದ್ ಕೇಜ್ರಿವಾಲ್ ಯಾವ ನಡೆಯನ್ನು ಅನುಸರಿಸ್ತಾರೆ, ಏನು ಕ್ರಮವನ್ನು ತೆಗೆದುಕೊಳ್ತಾರೆ, ಇದು ಎಲ್ಲರಲ್ಲೂ ಕೂಡ ಇರುವಂತಹ ಪ್ರಶ್ನೆ. ಅರವಿಂದ್ ಕೇಜ್ರಿವಾಲ್ ಕ್ರಮವನ್ನು ತೆಗೆದುಕೊಂಡಿಲ್ಲ ಅಂತಾದ್ರೆ ಜನರಿಗೆ ಕೊಟ್ಟಂತ ಮಾತನ್ನ ಬ್ರೇಕ್ ಮಾಡಿದ ಹಾಗಾಗಿ ಬಿಡುತ್ತೆ. ಬಂಧುಗಳು, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.